ಸಿಂಧನೂರು ಪೊಲೀಸ್ ಉಪವಿಭಾಗದ ವತಿಯಿಂದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಸೈಬರ್ ಸುರಕ್ಷತೆಗಾಗಿ ಸೈಕಲ್ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಹಾಗೂ ಡಿವೈಎಸ್ಪಿ ಚಂದ್ರಶೇಖರ್ ಜಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸಲಿಂಗಪ್ಪ ಅವರು ಈ ಜಾಥಾಕ್ಕೆ ಚಾಲನೆ ನೀಡಿದರು.
ಇಲ್ಲ, ಆಮೇಲೆ ಮತ್ತೆ ಹೋಗಿ ಬಂದ್ಮೇಲೆ.
ನೂರಾರು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಈ ಜಾಥಾದಲ್ಲಿ ಪಾಲ್ಗೊಂಡು ತಹಸೀಲ್ದಾರ್ ಕಚೇರಿ ಆವರಣದಿಂದ ನಗರದ ವಿವಿಧ ವೃತ್ತಗಳ ಮಾರ್ಗವಾಗಿ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಅಂಬೇಡ್ಕರ್ ವೃತ್ತದವರೆಗೆ ಸೈಕಲ್ ಜಾಥಾ ನಡೆಸಿ ಪುನಃ ತಹಸೀಲ್ದಾರ್ ಕಚೇರಿಗೆ ವಾಪಸ್ಸಾದರು. ಸೈಬರ್ ಕ್ರೈಂ ವಂಚನೆಗೆ ದೇಶದಲ್ಲಿ ಸುಮಾರು 40 ಕೋಟಿ ಜನರು ಸಿಲುಕಿದ್ದು, ಇದರಲ್ಲಿ ಅತಿ ಹೆಚ್ಚು ಸೈಬರ್ ಕ್ರೈಂಗೆ ತುತ್ತಾಗಿದ್ದು ಅಕ್ಷರಸ್ಥರಾಗಿದ್ದು, ಈ ಅಕ್ಷರವಂತರು ಅತಿ ಹೆಚ್ಚು ಮೊಬೈಲ್ ಹಾಗೂ ಕಂಪ್ಯೂಟರ್ನಲ್ಲಿ ಬಳಕೆ ಮಾಡಿಕೊಳ್ಳುತ್ತಿರುವಾಗ ಸೈಬರ್ ವಂಚಕರು ವಿವಿಧ ಜಾಹೀರಾತುಗಳನ್ನು ಬಿತ್ತರಿಸುತ್ತಿದ್ದು, ಜಾಹೀರಾತು ಅಥವಾ ಸಂದೇಶಗಳನ್ನು ಕ್ಲಿಕ್ ಮಾಡಿದರೆ ಸೈಬರ್ ವಂಚನೆಗೆ ಒಳಗಾಗುವುದು ಶತಸಿದ್ಧ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ಜಾಗೃತರಾಗಬೇಕು ಎಂದು ಹೇಳಿದರು.
ಇಲಾಖೆ ವಿಶೇಷವಾಗಿ ಸಿಂಧನೂರು ಪೊಲೀಸ್ ಉಪವಿಭಾಗದ ವತಿಯಿಂದ ಆಯೋಜಿಸಿರ್ತಕ್ಕಂಥ ಸೈಬರ್ ಜಾಗೃತಿಗಾಗಿ ಸೈಕಲ್ ಜಾಥಾ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಈ ಒಂದು ಉಪವಿಭಾಗದ DYSP sir ಅವರಂಥ ಚಂದ್ರಶೇಖರ್ ಸರ್ ಅವರೇ, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ, ಈಗಾಗಲೇ ಸರ್ ಹೇಳಿದಂಗೆ ಸೈಬರ್ ಕ್ರೈಮ್ ಅಂತಕ್ಕಂಥದ್ದು ಭಾಳಷ್ಟು ಬಹುವ್ಯಾಪಿಯಾಗಿ ನಮ್ಮನ್ನೆಲ್ಲ ಕಾಡ್ತಾ ಇದೆ. ಈಗ ಆಧುನಿಕ ಜಗತ್ತಲ್ಲಿ ಪಿಕ್ ಪಾಕೆಟಿಂಗು, ಗೋಲ್ಡ್ ಸ್ನ್ಯಾಚಿಂಗು ಒಂದು ಕಡೆ ಆದರೆ ಅದರ ಒಂದು ಇನ್ನೊಂದು 50% ಲೋಡ್ ಯಾವ ಥರ ಬರ್ತಿದೆ ಅಂದರೆ ಸೈಬರ್ ಕ್ರೈಮ್ಗಳಲ್ಲಿ ಅತಿ ಹೆಚ್ಚಾಗ್ತಿದೆ. ಅದು ವಿಶೇಷವಾಗಿ ಯುವ ಪೀಳಿಗೆ ಅದಕ್ಕೆ ಬಲಿ ಆಗ್ತಿದೆ. ಕಾರಣ ತಮಗೆಲ್ಲ ಗೊತ್ತಿದೆ, ಅತಿ ಹೆಚ್ಚು ಮೊಬೈಲ್ ಬಳಕೆ, ಕಂಪ್ಯೂಟರ್ ಬಳಕೆ ಮಾಡ್ತಾ ಇರೋದು ಯುವಕರು. ಸೊ ಅಲ್ಲೇ ಅವರು ಫ್ರಾಡ್ಗಳಿಗೆ ಒಳಗಾಗ್ತಾರೆ. ಅದರಲ್ಲೂ ಹೆಚ್ಚಿನದಾಗಿ ಯಾವುದಾದ್ರೂ ವೆಬ್ಸೈಟ್ ನೋಡುವಾಗ, ಏನೋ ಒಂದು ನೋಡುವಾಗ ಪಾಪಪ್ಸು, ಅಡ್ವರ್ಟೈಸ್ಮೆಂಟ್ಸ್ಗಳನ್ನು ಅದಕ್ಕೆ ಕ್ಲಿಕ್ ಮಾಡಿ ಅದಕ್ಕೆ ತಮ್ಮ ಯೂಸರ್ ID ಆಗಿರ್ಬೋದು, ಪಾಸ್ವರ್ಡ್ ಆಗಿರ್ಬೋದು, ಕ್ರೆಡೆನ್ಷಿಯಲ್ಸ್ಗಳನ್ನು ಅಂದರೆ ನಿಮ್ಮ ಪಾಸ್ವರ್ಡ್, ಫೋನ್ಪೇ, YBL ಲಿಂಕ್ಗಳು, UPI link ಆಗಿರ್ಬೋದು, ಅಥವಾ ಡೆಬಿಟ್ ಕಾರ್ಡ್ ಲಿಂಕ್, ಡೆಬಿಟ್ ಕಾರ್ಡ್ ನಂಬರ್ಸ್ಗಳಾಗಿರ್ಬೋದು, ಈ ಥರದನ್ನು ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ಗೆ ಮರಳಾಗಿ ಯಾವುದೇ ಕಾರಣಕ್ಕೂ ದಯವಿಟ್ಟು ಫಿಲಪ್ ಮಾಡೋಕ್ಕೆ ಹೋಗಬೇಡಿ. ಮೆಜಾರಿಟಿ ಆಗೋದು ಅದೇ ರೀತಿ. ಏನೋ 1000 ರೂಪಾಯಿ ಹಾಕಿದರೆ 1 ಲಕ್ಷ ಕೊಡ್ತೀವಿ, 3 ದಿನದಲ್ಲಿ ಗೆಲ್ರಿ, ಬೈಕ್ ಬಹುಮಾನ ಗೆಲ್ತೀವಿ, ಅದು ಇದೊಂದು ಸುಮ್ಮನೆ ಅನ್ನೆಸೆಸರಿ ಕೊಡ್ತಾರೆ. ಹಂಗೆ ಯಾರೂ ಕೊಡಲ್ಲ. ಸುಮ್ಮನೆ ನೀವು ಅಲ್ಲಿ ಹೋಗಿ ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮೆಲ್ಲ ಡೇಟಾನ ಅದರಲ್ಲಿ ಎಂಟ್ರಿ ಮಾಡಿ ಆಮೇಲೆ 10,000 ಕಳ್ಕೊಂಡು, 50,000 ಕಳ್ಕೊಂಡು, 1 ಲಕ್ಷ ಕಳ್ಕೊಂಡು ಅಂತ ಪೊಲೀಸ್ ಸ್ಟೇಷನ್ ಬರ್ತೀರಿ. ಒಂದಿಷ್ಟು ಸೈಬರ್ ಕ್ರೈಮ್ಗಳನ್ನು ಸರ್ ಹೇಳ್ದಂಗೆ ಟ್ರೇಸ್ ಮಾಡ್ಬೋದು. ಇನ್ನೊಂದಿಷ್ಟು ಭಾಳ ರಿಮೋಟ್ ಸೆನ್ಸಿಂಗ್, ರಿಮೋಟ್ ಲೊಕೇಶನಲ್ಲಿ ಕೂತ್ಕೊಂಡು ಅಥವಾ ಡೀಪ್ ವೆಬ್ ಅಂತಕ್ಕಂಥ ಕಾನ್ಸೆಪ್ಟಲ್ಲಿ ಅವ್ರು ಎಲ್ಲಿಂದ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಟ್ರೇಸು ಇರಂಗಿಲ್ಲ, ಅಂಥವೆಲ್ಲ ಮಾಡ್ತಿದ್ದಾರೆ. ಅಂಥದಕ್ಕೆ ಯಾವುದೇ ಕಾರಣಕ್ಕೂ ಯುವಕರು ಮರಳಾಗಬೇಡ್ರಿ. ಯಾವುದು ಅಥೆಂಟಿಕ್ ವೆಬ್ಸೈಟ್ ಅದರಲ್ಲಿ ಬರುತ್ತೆ, HTTPS ಅಂತ ಬರುತ್ತೆ, ಅದು ಅಥೆಂಟಿಕ್ ವೆಬ್ಸೈಟ್. ಆ ಅಥೆಂಟಿಕ್ ವೆಬ್ಸೈಟಲ್ಲಿದ್ದರೆ ನೀವು ನಿಮ್ಮ ಕ್ರೆಡೆನ್ಷಿಯಲ್ಸ್ಗಳನ್ನು ಎಲ್ಲ ಇದನ್ನು ಮಾಡ್ಬೋದು. ಮೆಜಾರಿಟಿ ಕಡೆ ಎಲ್ಲೂ ಸಹ ನೀವು ಪಾಸ್ವರ್ಡನ್ನು ಫಾರ್ಗೆಟ್ ಪಾಸ್ವರ್ಡ್ ಆಗಿರ್ಬೋದು ಅಥವಾ ಪಾಸ್ವರ್ಡ್ ಸೇವ್ಡ್ ಫಾರ್ ಎವರ್ ಆ ಥರದ್ದು ಕೊಡೋಕೆ ಹೋಗಬೇಡಿ. ಹೆಚ್ಚಿನ ಬಾರಿ ಪಾಸ್ವರ್ಡನ್ನು ಚೇಂಜ್ ಮಾಡ್ತಾ ಇರಿ. ಮತ್ತು ಸುರಕ್ಷತೆಯ ದೃಷ್ಟಿಯಿಂದ ಮೊಬೈಲ್, ಫೋನ್ಪೇ ಅಥವಾ ಇತರ ಫೈನಾನ್ಷಿಯಲ್ ಇದರಲ್ಲೂ ಸಹ ನಿಮ್ಮ ಕ್ರೆಡೆನ್ಷಿಯಲ್ಸ್ಗಳನ್ನು ಪದೇ ಪದೇ ಚೇಂಜ್ ಮಾಡ್ಕೊತ ಇರಿ. ಮತ್ತು ವಿಶೇಷವಾಗಿ ಮಹಿಳೆಯರು ಮತ್ತು ಯುವತಿಯರೆಲ್ಲರೂ ಸಹ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ವೆಬ್ಸೈಟ್ಗಳಲ್ಲಿ ಬಹಳಷ್ಟು ಹುಷಾರಾಗಿರಿ. ಫೇಕ್ ಅಕೌಂಟ್ಗಳಿಂದ ನಿಮ್ಮನ್ನು ಮರಳು ಮಾಡ್ತಕ್ಕಂಥ ಕೆಲಸನೂ ಸಹ ನಡೀತಾ ಇದೆ. ಆ ಸೈಬರ್ ವಂಚನೆಗೆ ಅನೇಕ ಹೆಣ್ಮಕ್ಳು ಬಲಿಯಾಗಿದ್ದಾರೆ. ಅದಾದಮೇಲೆ ಬ್ಲ್ಯಾಕ್ಮೇಲ್ ಮಾಡಿ ಅವರನ್ನು ಮಾನಸಿಕ ಹಿಂಸೆ ಕೊಡ್ತಕ್ಕಂಥವು ಸಹ ಜಾಲ ಭಾಳ ಸಕ್ರಿಯವಾಗಿದೆ. ದಯವಿಟ್ಟು ಅದರೆಲ್ಲದರಿಂದ ತಾವೆಲ್ಲರೂ ಜಾಗೃತರಾಗಿರಬೇಕು ಮತ್ತು ನಿಮ್ಮ ಮನೆಯವ್ರಿಗೂ ಸಹ ಅದನ್ನು ಜಾಗೃತಿ ಮಾಡಿ ಅಂತಕ್ಕಂಥದ್ದನ್ನು ಹೇಳ್ತಾ.
ಎಲ್ಲೋ ಕೂತ್ಕೊಂಡು, ಯಾವುದೋ ದೇಶದಲ್ಲಿ ಕೂತ್ಕೊಂಡು, ಯಾವುದೋ ರಾಜ್ಯದಲ್ಲಿ ಕೂತ್ಕೊಂಡು ನಮ್ಮ ಒಂದು ಡಾಟಾವನ್ನು ಕದೀತಕ್ಕಂಥ ಮತ್ತು ನಮ್ಮನ್ನು ಹಣವನ್ನು ದೋಚ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಭಾಳಷ್ಟು ಜನ, ಸುಮಾರು ನಮ್ಮ ದೇಶದಲ್ಲಿ 45 ಕೋಟಿಗೂ ಹೆಚ್ಚು ಜನ ಈ ಒಂದು ಸೈಬರ್ ಅಪರಾಧಗಳಿಂದ ತೊಂದರೆಗಳಿಗೆ ಒಳಗಾಗಿದ್ದಾರೆ. ಸಾಕಷ್ಟು ಪ್ರಕರಣಗಳು ಕೂಡ ದಾಖಲಾಗ್ತದೆ. ಆದರೆ ಅವನು ಯಾವುದೋ ರಾಜ್ಯದಲ್ಲಿ ಕೂತ್ಕೊಂಡು, ಯಾವುದೋ ದೇಶದಲ್ಲಿ ಕೂತ್ಕೊಂಡು ಮಾಡ್ತಾ ಇರೋದ್ರಿಂದ ಅವ್ರನ್ನ ಪತ್ತೆ ಮಾಡ್ತಕ್ಕಂಥ ಕಾರ್ಯ ಕೂಡ ಭಾಳ ಕಠಿಣ ಆಗ್ತದೆ. ಹಾಗಾಗಿ ಈ ಒಂದು ಸೈಬರ್ ಸುರಕ್ಷತೆಗಾಗಿ ಜನರಲ್ಲಿ ಅವೇರ್ನೆಸ್ ಮೂಡಿಸ್ಬೇಕು, ಜಾಗೃತಿಯನ್ನು ಮೂಡಿಸ್ಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಅದರಲ್ಲೂ ಯುವ ಜನರು ಹೆಚ್ಚಾಗಿ ಈ ಒಂದು ಸೈಬರ್ ಅಪರಾಧಗಳಿಗೆ ಒಳಗಾಗ್ತಾ ಇದ್ದಾರೆ. ಅವ್ರಿಗೂ ಕೂಡ ಜಾಗೃತಿಯನ್ನು ಮೂಡಿಸ್ಬೇಕಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟು ಹೇಳ್ತಾ.